ಇಡೀ ಗಾಂಧಾರ ನಗರ ನಿನ್ನ ಮರಣಕ್ಕಾಗಿಯೇ ಉತ್ಸುಕತೆಯಿಂದ ಕಾಯ್ತಾ ಇದೆ. ನೀನ್ ಆ ಕಾರ್ಯದಲ್ಲಿ ಜಯ ಸಾಧಿಸಿ ಜೀವಂತವಾಗಿ ಬಂದರೆ ನೀನು ಬಯಸಿದಂತೆ ಒಂದು ರಾತ್ರಿಯ ಮಟ್ಟಿಗೆ ನಾನ್ ನಿನ್ನನ್ನ ಮದುವೆ ಆಗ್ತೀನಿ. ಒಂದು ವೇಳೆ ನೀನೇನಾದ್ರೂ ಸೋತ್ರೆ ನಿನ್ ಕನಸಿನಲ್ಲಿ ಕೂಡ ಎದುರಾಗದೇ ಇರೋ ಸಂಕಷ್ಟಗಳನ್ನ ನೋಡ್ತೀಯಾ.
ಬೆಂಕಿಯುಗಳು ಭಯಾನಕ ಸರ್ಪದ ಜೊತೆ ಅವನು ಹೇಗ್ ಕಾದಾಡ್ತಾನೆ? ಸಾವಿರ ಕೆಜಿ ತೂಕದ ಬೆಂಕಿಯ ಚೆಂಡನ್ನ ಎಸೆಯೋಕೆ ಅವನ ಕೈಯಿಂದ ಸಾಧ್ಯನಾ? ತನ್ನ ತಂದೆ ಮುಂದೆನೆ ತನಗೆ ಅವಮಾನ ಮಾಡಿದವ್ರನ್ನ ಧ್ರುವ ಸುಮ್ಮನೆ ಬಿಡ್ತಾನ? ಜಗತ್ತಿನಲ್ಲೇ ಸೌಂದರ್ಯವತಿ, ಅಪ್ರತಿಮ ಯೋಧೆ ಹಾಗೂ ಮಹಾನ್ ಮೇಧಾವಿ ಅಂತ ಹೆಸರು ಮಾಡಿದ್ದ ರಾಜಕುಮಾರಿ ಅಂಬಾಲಿಕೆ ಹಾಕಿದ ಸವಾಲ್ನಲ್ಲಿ ಧ್ರುವ ಗೆಲ್ತಾನ? ತನ್ನ ಸಾವು ನೋಡೋಕೆ ಅಂತಾನೆ ಬಂದಿರೋ ಜನಸಮೂಹಕ್ಕೆ ತನ್ನ ವೀರತ್ವವನ್ನು ತೋರಿಸ್ತಾನ ಧ್ರುವ? ಬನ್ನಿ, ಈ ವೀರ ಯೋಧನ ಕಥೆಯನ್ನ ಈಗಲೇ ಕೇಳೋಣ.
ಒಂದು ವೇಳೆ ನಾನು ಈ ಹೋರಾಟದಲ್ಲಿ ಗೆದ್ರೆ ನೀನ್ ನನಗೆ ಒಂದು ದಿನದ ಮಟ್ಟಿಗೆ ಹೆಂಡತಿ ಆಗ್ಬೇಕು.
ಶಭಾಷ್ ಧ್ರುವ, ಎಷ್ಟೇ ಜನ್ಮ ಎತ್ತಿದ್ರು ನಿನ್ನಂತ ಹೇಡಿ ಯುದ್ಧ ಗೆಲ್ಲೋಕೆ ಆಗಲ್ಲ.
ಹೇಡಿ ಯಾರು, ವೀರ ಯಾರು ಅಂತ ಹೋರಾಟ ಮುಗಿದ್ಮೇಲೆನೆ ಗೊತ್ತಾಗುತ್ತೆ. ನಾನು ಹೇಳ್ದ ಹಾಗೆ ಯುದ್ಧದಲ್ಲಿ ಗೆದ್ರೆ ಒಂದು ರಾತ್ರಿಯ ಮಟ್ಟಿಗೆ ನನ್ನ ಜೊತೆ ಇರೋದಕ್ಕೆ ತಯಾರಾ?
ಹಾಗಾದಾಗ ನೋಡ್ಕೊಳ್ಳೋಣ. ನೀನ್ ಯುದ್ಧ ಮಾಡೋದು ಹೇಗೆ ಅಂತ ರಾಜ್ಯಕ್ಕೆ ಗೊತ್ತು. ಆ ಯುದ್ಧದಲ್ಲೇ ನಿನ್ ಸಾವು ಹತ್ರ ಬರ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ.
ಒಂದು ಮಾತು ಜ್ಞಾಪಕ ಇಟ್ಕೊ ಅಂಬಾಲಿಕೆ, ಮಹಾಚಕ್ರದ ಸ್ತಂಭದಲ್ಲಿ ಒಂಬತ್ತು ನಕ್ಷತ್ರಗಳನ್ನ ತೆಗೆದುಕೊಂಡು ಸೋಲರಿಯಾದ ವೀರ ಅಂತ ಹೆಸರು ಪಡೆದುಕೊಂಡು ನಿನ್ನ ಮುಖಕ್ಕೆ ಹಾಗೂ ಈ ನಾಡಿನ ಜನರ ಮುಖಕ್ಕೆ ಮಸಿ ಬಳಿತೀನಿ. ಇದು ನನ್ನ ತಾಯಿ ಮೇಲಾಣೆ
ಅಂತ ಸವಾಲು ಹಾಕಿದ ರಾಜಕುಮಾರ ಮಹಾಚಕ್ರ ಸ್ತಂಭದಲ್ಲಿ ಕಳಪೆ ಪ್ರದರ್ಶನ ತೋರಿದ್ದರಿಂದ ಆ ನಗರದ ಜನರ ಮುಂದೆನೆ ಅಂಬಾಲಿಕೆ ಧ್ರುವನಿಗೆ ಅವಮಾನ ಮಾಡಿ ಅವನ ಜೊತೆ ಮಾಡ್ಕೊಂಡಿದ್ದ ನಿಶ್ಚಿತಾರ್ಥನ ಮುರಿದುಕೊಳ್ಳೋಕೆ ನಿರ್ಧಾರ ಮಾಡಿದ್ಲು.
ಇಂಥ ಹೇಡಿ ಜೊತೆಗೆ ಮದುವೆ ಆಗೋ ಇಚ್ಛೆ ನನಗಿಲ್ಲ
ಹಾಗೆಲ್ಲ ಹೇಳ್ಬೇಡ, ನಮ್ಮ ನಗರದ ಜನರ ಮುಂದೆ ನಾನ್ ತಲೆ ತಗ್ಸ್ಬೇಕಾಗತ್ತೆ ಅಂತ ಹೇಳಿ ರಾಜಕುಮಾರಿ ಅಂಬಾಲಿಕೆ ಮುಂದೆ ರಾಜ ಅರುಣೇಂದ್ರ ಕೈ ಮುಗಿದಾಗ ಅದನ್ನು ನೋಡಿ ಧ್ರುವನಿಗೆ ತುಂಬಾ ಕೋಪ ಬಂತು. ರಾಜ ಅರುಣೇಂದ್ರ ಮಾಡಿದ್ ನೋಡಿ ನಗರದ ಜನ ಎಲ್ಲ ಗಾಬರಿಯಾದ್ರು. ಅದನ್ನ ಯಾರೂ ಕೂಡ ಊಹಿಸಿರ್ಲಿಲ್ಲ
ರಾಜ ಅರುಣೇಂದ್ರ, ನಿಮ್ ಮಗ ಧ್ರುವ ಹೀಗೆಲ್ಲರ ಮುಂದೆ ಅವಮಾನ ಎದುರಿಸ್ತಾ ಇರೋದಕ್ಕೆ ನೀವೇ ಕಾರಣ. ಅಷ್ಟೇ ಅಲ್ಲ, ಧ್ರುವನ ತಾಯಿ ಇಲ್ಲದೆ ಇರೋದ್ರ ಹಿಂದಿನ ರಹಸ್ಯಕ್ಕೂ ನೀವೇ ಕಾರಣ
ಅಂತ ಅಂಬಾಲಿಕೆ ಹೇಳಿದ್ ಕೇಳಿ ಕೋಪದಲ್ಲಿ ಕುದಿಯುತ್ತಿದ್ದ ಧ್ರುವ ತನ್ನ ಎರಡು ಕೈಗಳನ್ನ ಎತ್ತಿ ಬೆಂಕಿ ಚೆಂಡುಗಳನ್ನು ಸೃಷ್ಟಿ ಮಾಡಿ ಅಂಬಾಲಿಕೆ ಮೇಲೆ ದಾಳಿ ಮಾಡಿದ್ದ. ಆಗ ಅವಳು ಅದನ್ನ ತಕ್ಷಣ ಭಸ್ಮ ಮಾಡಿದ್ ನೋಡಿ ನಗರದ ಜನ ಎಲ್ಲ ಜೋರಾಗಿ ನಕ್ಕರು.
ಪಾಪ, ನನ್ನ ಶಕ್ತಿಯ ಬಗ್ಗೆ ರಾಜಕುಮಾರನಿಗೆ ಗೊತ್ತಿಲ್ಲ ಅನ್ಸುತ್ತೆ.
ಅಂಬಾಲಿಕೆ ಹೇಳಿದ್ ಕೇಳಿ ಸಭೆಯಲ್ಲಿದ್ದವರೆಲ್ಲ ಧ್ರುವನನ್ನ ನೋಡಿ ನಗ್ತಾ ಇದ್ದಿದ್ರಿಂದ ಧ್ರುವನಿಗೆ ತೀರಾ ಅವಮಾನ ಆಯ್ತು. ಅಲ್ಲಿದ್ದವರೆಲ್ಲ
ಹೇಡಿ ರಾಜಕುಮಾರ,
ಅಂತ ಕೂಗೋದಕ್ಕೆ ಶುರು ಮಾಡಿದ್ರು. ಅದೇ ಸಭೆಯ ಮುಂದೆ ಮಹಾಚಕ್ರದ ಸ್ತಂಭದಲ್ಲಿ ನನ್ನ ಶಕ್ತಿ ಏನು ಅಂತ ಅಂಬಾಲಿಕೆಗೆ ತೋರಿಸ್ತೀನಂತ ಧ್ರುವ ಶಪಥ ಮಾಡಿದ. ಈ ರೀತಿ ಅವಮಾನ ಆದ್ಮೇಲೆ ಅರಮನೆ ಬಿಟ್ಟು ಧ್ರುವ ಹೊರಗೆ ಬಂದ.
ಅಮ್ಮ, ಈ ರೀತಿ ಹೇಡಿ ಅಂತ ಕರೆಸ್ಕೊಳ್ಳೋಕೆ ನನ್ನನ್ನು ಹುಟ್ಟಿಸಿ ಬಿಟ್ಟು ಹೋಗ್ಬಿಟ್ಯಾ ಅಮ್ಮ? ಉತ್ತರ ಕೊಡು.
ಗಾಂಧಾರ ನಗರದ ಜನರು ಯಾರೂ ಕೂಡ ಆ ಅಮಾನುಷ ಶಕ್ತಿಗಳಿಂದ ಕೂಡಿದ್ದ ಆ ಸ್ಮಶಾನಕ್ಕೆ ಹೋಗ್ತಿರ್ಲಿಲ್ಲ. ಅಲ್ಲಿ ಸೈತಾನ ಶಕ್ತಿಗಳು ತುಂಬಿಕೊಂಡಿವೆ ಎಂದು, ಅಲ್ಲಿಗೆ ಹೋದವರು ದುರ್ಮರಣ ಹೊಂದುತ್ತಾರೆ ಎಂದು ಆ ಊರಿನ ಜನ ತುಂಬಾ ವರ್ಷಗಳಿಂದ ನಂಬಿದ್ದರು. ಅದೇ ಕಾರಣಕ್ಕಾಗಿ ಅಲ್ಲಿಗೆ ಹೋಗಬಾರದು ಅಂತ ಹೇಳಿದ್ರು. ಆದರೂ ಅದನ್ನೆಲ್ಲ ಮೀರಿ ಧ್ರುವ ಒಳಗೋದ. ಅಲ್ಲಿ ತನ್ನ ತಾಯಿ ಸಮಾಧಿ ಮುಂದೆ ಕೂತ್ಕೊಂಡು ಆಗಿದ್ದನ್ನೆಲ್ಲ ಹೇಳ್ಕೊಳ್ತಾ ಇದ್ದ.
ನಾನು ಏನ್ ಪಾಪ ಮಾಡಿದ್ದೆ ಅಮ್ಮ?
ಚಿಕ್ಕ ವಯಸ್ಸಿಂದ ಗಾಂಧಾರ ನಗರದ ಜನರಿಂದ ಹಿಡಿದು ಎದುರಿಗೆ ನಿಂತ ಎದುರಾಳಿಗಳವರೆಗೂ ಎಲ್ಲರೂ ಧ್ರುವನನ್ನ ಹೇಡಿ ಕೈಲಾಗ್ದವನಂತ ಅವಮಾನ ಮಾಡ್ತಿದ್ರು. ಇವತ್ತು ತನ್ನ ಕಣ್ಣ ಮುಂದೆನೆ ತನ್ನ ತಂದೆ ಕೈ ಮುಗಿದು ನಿಂತಿದ್ದು ಅವನಿಗೆ ತಡೆದುಕೊಳ್ಳಲು ಆಗ್ಲಿಲ್ಲ. ಧ್ರುವನ ತಾಯಿ ಒಬ್ಳು ವೀರ ಯೋಧೆ ಆಗಿದ್ಲು. ಎದುರಿಗೆ ನಿಂತವರು ಅವಳ ಹೆಸರು ಕೇಳಿದ್ರೇನೆ ನಡುಗ್ತಾ ಇದ್ರು
ಅಮ್ಮ, ಇವತ್ ನಾನು ನಿನ್ ಮಗನೇ ಅಲ್ಲ
ಅಂತ ಹೇಳ್ತಿದ್ದ ಹಾಗೆ ಯಾರೂ ಇಲ್ಲದ ಆ ಸ್ಮಶಾನದಲ್ಲಿ ಧ್ರುವನಿಗೆ ಅವರ ಅಮ್ಮ ಕೊಟ್ಟಿದ್ದ ಉಂಗುರ ಹೊಳೆಯೋದಕ್ಕೆ ಪ್ರಾರಂಭ ಆಯ್ತು. ಎಲ್ಲಾ ದಿಕ್ಕಿನಲ್ಲೂ ಜೋರಾಗಿ ಸಿಡಿಲು ಬಡಿಯಲು ಪ್ರಾರಂಭವಾಯ್ತು. ಅಲ್ಲಿನ ಕಲ್ಲುಗಳಲ್ಲಿ ಯಾವುದೋ ಒಂದು ವಿಚಿತ್ರವಾದ ಶಬ್ದ ಬರ್ತಾ ಇತ್ತು. ತನ್ನ ಅಮ್ಮನ ಸಮಾಧಿ ಹತ್ರ ಕುಳಿತ ಧ್ರುವನಿಗೆ ಅಲ್ಲಿ ಒಂದು ದಟ್ಟವಾದ ಹೊಗೆ ಬಂದಿದ್ದು ಕಾಣಿಸಿತು. ಅದನ್ನು ನೋಡಿ ಧ್ರುವ ಹೆದರಿಬಿಟ್ಟ. ಈಗ ಏನ್ ಮಾಡ್ಬೇಕು ಅಂತ ತಿಳಿಯದೆ ನಿಂತಿದ್ದ. ಆ ಉಂಗುರವನ್ನೇ ನೋಡ್ತಾ ನಿಂತಿರುವಾಗ ಆ ಹೊಗೆಯಿಂದ ಒಬ್ಬ ವ್ಯಕ್ತಿ ಹೊರಗೆ ಬಂದ. ಆ ವ್ಯಕ್ತಿಯನ್ನು ನೋಡಿ ಧ್ರುವ ಬೆಚ್ಚಿ ಬಿದ್ಬಿಟ್ಟ. ಬಿಳಿ ಉದ್ದನೆಯ ಕೂದಲು, ಬಿಳಿ ಬಟ್ಟೆ, ಕೆಂಪು ಬಣ್ಣದ ಹೊಳೆಯುತ್ತಿರುವ ಕಣ್ಣುಗಳನ್ನ ಕಂಡು ಧ್ರುವ ನಡುಗ್ತಾ ನಿಂತ. ಆಗ ಆ ವ್ಯಕ್ತಿ ಧ್ರುವನ ಹತ್ತಿರ ಬರೋದ್ ನೋಡಿ
ನನ್ನ ಹತ್ರ ಬರ್ಬೇಡ, ಯಾರ್ ನೀನು
ಅಂತ ಹೇಳಿ ತನ್ನ ಶಕ್ತಿ ಬಳಸಿ ಧ್ರುವ ಅವನನ್ನ ತಡಿತಾ ಇದ್ದ. ಆದ್ರೆ ಆ ವ್ಯಕ್ತಿ ತುಂಬಾ ಸಲೀಸಾಗಿ ಆ ದಾಳಿಗಳನ್ನ ತಡೆದ. ಕೂಡಲೇ ಅವನು ಕೇವಲ ತನ್ನ ಕಣ್ಣುಗಳಿಂದ ಧ್ರುವನನ್ನ ಗಾಳಿಯಲ್ಲಿ ತೇಲುವ ಹಾಗೆ ಮಾಡಿದ್ದ
ಯಾರ್ ನೀನು? ನನ್ಗಿಂತ ಇಷ್ಟೊಂದು ಶಕ್ತಿ ಇರೋನ ನೀನು
ಅಂತ ಧ್ರುವ ಹೇಳ್ತಿದ್ದ ಹಾಗೆ ಆ ವ್ಯಕ್ತಿ ಭಯಂಕರವಾಗಿ ನಗ್ತಾ ಇದ್ದ. ನಂತರ ಧ್ರುವನ ಕಡೆ ಆಕ್ರೋಶದಿಂದ ನಡ್ಕೊಂಡು ಬರ್ತಾ ಇರುವಾಗ ಅವನ ಕೊರಳಲ್ಲಿ ಕಂಡ ಸರವನ್ನ ನೋಡಿದ್ದ ಧ್ರುವ ಆಶ್ಚರ್ಯದಿಂದ
ಮಹಾಶಕ್ತಿಗಳನ್ನ ಸೋಲಿಸುವ ವೀರ ಯೋಧರಿಗೆ ಮಾತ್ರ ಅಲ್ವೇ ಈ ತಾಯ್ತ ಸಿಗೋದು? ಇದ್ ನನ್ನ ಹತ್ರ ಹೇಗ್ ಬಂತು
ಅಂತ ಧ್ರುವ ಕೇಳ್ತಾ ಇದ್ದ ಹಾಗೆ ಆಕ್ರೋಶದಿಂದ ನಗ್ತಾ ಇದ್ದ ಆ ವ್ಯಕ್ತಿ
ಇದನ್ನ ನನಗೆ ಕೊಟ್ಟಿದ್ದು ನಿನ್ನ ತಾಯಿನೇ ಧ್ರುವ.
ನಮ್ಮಮ್ಮ ಕೊಟ್ಟಿದ್ದ? ನಮ್ಮಮ್ಮ ನಿನಗೆ ಗೊತ್ತು ಅವ್ರ ಬಗ್ಗೆ ಇರೋ ರಹಸ್ಯಗಳೇನು?
ತನ್ನ ಅಮ್ಮನ ಬಗ್ಗೆ ಧ್ರುವ ಕೇಳಿದ ಪ್ರಶ್ನೆಗಳನ್ನ ಕೇಳಿ ಆಕಾಶದ ಕಡೆಗೆ ಕೈ ತೋರಿಸಿದ ಆ ವ್ಯಕ್ತಿ,
ನಾನು ಮೊದಲಿನಿಂದಲೂ ನಿನ್ನ ಉಂಗುರದಲ್ಲೇ ಇದ್ದೇನೆ. ನಿನ್ನ ಅಮ್ಮ ಯಾರು, ಅವರ ಬಗ್ಗೆ ಇರುವ ರಹಸ್ಯಗಳು ಏನೇನು ಅನ್ನೋದು ನನಗ್ ಗೊತ್ತು. ಅಷ್ಟೇ ಅಲ್ಲ, ನೀನು ಊರವರ ಮುಂದೆ ಯುದ್ಧ ಸೋತು ಅವಮಾನ ಅನುಭವಿಸಿದ್ದು, ಪಕ್ಕದ ರಾಜ್ಯದ ಯುವರಾಣಿ ಅಂಬಾಲಿಕೆ ಜೊತೆ ನಿನ್ನ ನಿಶ್ಚಿತಾರ್ಥ ಆಗಿ ಅದು ಮುರಿದು ಬೀಳ್ತಾ ಇರೋದು, ಅವಳಿಗೆ ನಿನ್ನ ಶೌರ್ಯ ತೋರ್ಸೋಕೆ ಸವಾಲು ಹಾಕಿದ್ದು ಎಲ್ಲವೂ ನನಗೆ ಗೊತ್ತಿದೆ. ನಿನ್ನ ಕಳೆದು ಹೋದ ಶಕ್ತಿಯ ಬಗ್ಗೆ, ಅದನ್ನು ಮರಳಿ ಪಡೆದುಕೊಂಡು ನೀನೊಬ್ಬ ಅಪ್ರತಿಮ ಯೋಧ ಹೇಗೆ ಆಗುವುದು ಎಂಬುದರ ಬಗ್ಗೆ ನನಗೆ ಗೊತ್ತು. ನೀನು ನಿನ್ನ ಶಕ್ತಿಗಳನ್ನ ಮರಳಿ ಪಡಿಬೇಕು ಅಂದ್ರೆ ನನ್ನ ಮೂರು ಷರತ್ತುಗಳನ್ನ ಪೂರ್ತಿ ಮಾಡಬೇಕು
ಅಂತ ಹೇಳಿದ್ದನ್ನ ಕೇಳಿ ತನ್ನ ಶಕ್ತಿಗಳನ್ನ ಮರಳಿ ಪಡೆದುಕೊಳ್ಳಬೇಕು ಅಂತ ಧ್ರುವ ಆ ಷರತ್ತುಗಳನ್ನ ಒಪ್ಪಿಕೊಳ್ತಾನೆ.
ಮೊದಲ ಷರತ್ತು, ನೀನು ಯಾವ ಹುಡುಗಿಯನ್ನ ಪ್ರೀತಿಸ್ತಾ ಇದೆಯೋ ಅವಳನ್ನ ಮನಸ್ಸಲ್ಲೂ ಕೂಡ ನೆನೆಸಬಾರದು.
ನನಗ್ ಸಮ್ಮತಿ ಇದೆ.
ಎರಡನೇ ಷರತ್ತು, ಇದುವರೆಗೂ ಯಾರೂ ತಯಾರಿಸದೇ ಇರೋ ಅಮೃತಧಾರಾ ಜಲವನ್ನ ನೀನು ನನಗೆ ತಯಾರು ಮಾಡಿಕೊಡ್ಬೇಕು.
ಅದಕ್ಕೂ ಸಮ್ಮತಿ ಇದೆ
ಅಂತ ಧ್ರುವ ಹೇಳ್ತಾನೆ. ಎರಡು ಷರತ್ತುಗಳನ್ನು ಒಪ್ಪಿಕೊಂಡ ಧ್ರುವ ಮೂರನೇ ಷರತ್ತು ಏನಿರುವುದು ಎಂದು ಕುತೂಹಲದಿಂದ ಕಾಯ್ತಾ ಇದ್ದ.
ಹೇಳಿ, ನಿಮ್ಮ ಮೂರನೇ ಷರತ್ತು ಏನು?
ಅಂತ ಧ್ರುವ ಕೇಳಿದ ಕೂಡಲೇ ಆ ವ್ಯಕ್ತಿ ಧ್ರುವನ ತಾಯಿ ಅವನಿಗಾಗಿ ಬರೆದಿದ್ದ ತನ್ನ ಕೊನೆಯ ಪತ್ರವನ್ನ ಧ್ರುವನ ಕೈಗೆ ಕೊಡ್ತಾನೆ. ಅದನ್ನ ಓದಿದ ಕೂಡಲೇ ಧ್ರುವ ಗಾಬರಿಯಾದ.
ಇದೇ ನನ್ನ ಮೂರನೇ ಷರತ್ತು.
ಅಂತ ಆ ವ್ಯಕ್ತಿ ಧ್ರುವನ ತಾಯಿಯ ಬಗ್ಗೆ ಇದ್ದ ಆ ರಹಸ್ಯವನ್ನ ಹೇಳಿದ ಕೂಡಲೇ ಧ್ರುವನಿಗೆ ಸಿಡಿಲು ಬಡಿದ ಹಾಗಾಯ್ತು. ಆ ವ್ಯಕ್ತಿ ಹೇಳಿದ ಮೂರನೇ ಷರತ್ತು ಏನು? ಧ್ರುವನ ತಾಯಿಯ ಸಾವಿನ ಹಿಂದೆ ಇರುವ ರಹಸ್ಯವಾದ್ರೂ ಏನು? ತನ್ನ ಕಳೆದುಕೊಂಡ ಶಕ್ತಿಗಳನ್ನ ಮರಳಿ ಪಡಿತಾನ ಧ್ರುವ? ತನ್ನ ಅವಮಾನ ಮಾಡಿದವ್ರ ಮುಂದೆ ತಾನೊಬ್ಬ ಮಹಾವೀರ ಅಂತ ಧ್ರುವ ಸಾಬೀತುಪಡಿಸ್ತಾನ? ಅಂಬಾಲಿಕೆ ವಿರುದ್ಧ ಹಾಕಿದ ಸವಾಲನ್ನ ಧ್ರುವ ಗೆಲ್ತಾನ? ಈ ಕಥೆಯಲ್ಲಿ ಮುಂದೇನಾಗುತ್ತೆಂದು ತಿಳಿಯುವ ಕುತೂಹಲ ನಿಮ್ಗೂ ಇದೆಯಾ? ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ yodha.